ಆಕಾಶವಾಣಿ ಹಾಸನ.
ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು, ಕರ್ನಾಟವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು.
ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ಎಲ್ಲಾದರೂ ಇರು, ಎಂತಾದರೂ ಇರು, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಕಾರ್ಯಕ್ರಮದ ನಿರ್ವಹಣೆ BV Sridhar.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಕೇಳಿ ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ.
ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡತನವೊಂದಿದ್ದರೆ ನೀ ಅಮ್ಮಗೆ ಕಲ್ಪತರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತು ವಿಶೇಷ ಕಾರ್ಯಕ್ರಮ ಸರಣಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಿರಿಗನ್ನಡಂ ಗೆಲ್ಗೆ ಸಂಚಿಕೆಯಲ್ಲಿ ಕನ್ನಡ ನಾಡಿನ ಜೀವನದಿಗಳು ಈ ಕುರಿತು ಮಾತನಾಡುತ್ತಿದ್ದಾರೆ ಡಾಕ್ಟರ್ ಗುರುಬಸವರಾಜ್ ಯಲಗಚ್ಚಿನ್ನವರು.
ಡಾಕ್ಟರ್ ಗುರುಬಸವರಾಜ ಯಲಗಚ್ಚಿನ ಇವರು ವಿಜಯನಗರ ಜಿಲ್ಲೆಯ ಹೂವಿನ ಹಡಗಲಿಯವರು. ತಂದೆ ಡಾಕ್ಟರ್ ಜಂಬಣ್ಣ ಯಲಗಚ್ಚಿನ, ತಾಯಿ ಶ್ರೀಮತಿ ಶಾಂತ. ತಮ್ಮ ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣವನ್ನು ಹೂವಿನ ಹಡಗಲಿ ಮತ್ತು ಹರಪ್ಪನಹಳ್ಳಿಯಲ್ಲಿ, ಪದವಿ ಪೂರ್ವ ಶಿಕ್ಷಣವನ್ನು ಹುಬ್ಬಳ್ಳಿಯಲ್ಲಿ ಪಡೆದ ನಂತರ ದಾವಣಗೆರೆಯ ಅಶ್ವಿನಿ ಆಯುರ್ವೇದ ಮಹಾವಿದ್ಯಾಲಯದಲ್ಲಿ BAMS ಪದವಿ, ಹಾಸನದ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆಯಲ್ಲಿ ಸ್ನಾತಕೋತ್ತರ ಪದವಿ ಮತ್ತು PhD ಪದವಿಯನ್ನು ಗಳಿಸಿಕೊಂಡಿದ್ದಾರೆ. ಕಳೆದ 17 ವರ್ಷಗಳಿಂದ ಹಾಸನದ SDM Ayurveda college ಮತ್ತು ಆಸ್ಪತ್ರೆಯಲ್ಲಿ ಪ್ರಾಧ್ಯಾಪಕರಾಗಿ, ಆಯುರ್ವೇದ ಮತ್ತು ಯೋಗ ತಜ್ಞರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇವರು ಯೋಗ ತರಬೇತಿಯಲ್ಲಿ ವಿಶೇಷ ಆಸಕ್ತಿಯನ್ನು ಹೊಂದಿದ್ದು, ಈವರೆಗೂ 1 ಲಕ್ಷಕ್ಕೂ ಹೆಚ್ಚು ಜನರಿಗೆ ತರಬೇತಿ ನೀಡಿದ್ದಾರೆ. ವಿದ್ಯಾರ್ಥಿಗಳಿಗೆ ಪರೀಕ್ಷೆ ತಯಾರಿ, ಒತ್ತಡ ನಿವಾರಣೆ ಹಾಗೂ ವೃತ್ತಿಪರ ಕೋರ್ಸ್ ಆಯ್ಕೆಗೆ ಸಂಬಂಧಿಸಿದಂತೆ 1 ಲಕ್ಷಕ್ಕೂ ಅಧಿಕ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡಿದ್ದಾರೆ. ದೂರದರ್ಶನ ಹಾಗೂ ಆಕಾಶವಾಣಿಯ 100ಕ್ಕೂ ಅಧಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಡಾಕ್ಟರ್ ಗುರುಬಸವರಾಜ ಯಲಗಚ್ಚಿನ ಅವರ ಆರೋಗ್ಯ ಸೇವೆಯನ್ನು ಪರಿಗಣಿಸಿ ಇದುವರೆಗೆ ಅನೇಕ ಪ್ರಶಸ್ತಿಗಳು ಅರಸಿ ಬಂದಿವೆ. ವಿಭಿನ್ನ ಆಸಕ್ತಿಗಳಿಂದಾಗಿ ಜನಸಾಮಾನ್ಯರ ವೈದ್ಯರೆನಿಸಿರುವ ಡಾಕ್ಟರ್ ಗುರುಬಸವರಾಜ ಯಲಗಚ್ಚಿನ ಅವರು ಇದೀಗ ಕನ್ನಡ ನಾಡಿನ ಜೀವನದಿಗಳ ಕುರಿತು ನಿಮ್ಮೊಂದಿಗೆ ವಿಚಾರಗಳನ್ನು ಹಂಚಿಕೊಳ್ಳಲಿದ್ದಾರೆ.
ನದಿಗಳು ಮಾನವ ಜೀವನದ ಮೂಲ ಸ್ತಂಭಗಳೆಂದು ಹೇಳಬಹುದು. ಪ್ರಾಚೀನ ಕಾಲದಿಂದಲೇ ನದಿ ತಟದಲ್ಲಿ ಕೃಷಿ ಸುಲಭವಾಗಿದ್ದರಿಂದ ಜನರು ಅಲ್ಲಿ ಬಂದು ನೆಲೆಸೋದಕ್ಕೆ ಆರಂಭಿಸಿದರು. ಹಾಗಾಗಿ ನದಿಗಳ ತೀರದಲ್ಲೇ ಅನೇಕ ನಾಗರಿಕತೆಗಳು ಬೆಳೆಯಲು ಸಾಧ್ಯವಾಯಿತು. ಉದಾಹರಣೆಗೆ ಈಜಿಪ್ಟ್ನ ನೈಲ್ ನದಿಯ ತೀರದಲ್ಲಿ ಕಂಡುಬರುವ ಈಜಿಪ್ಷಿಯನ್ ನಾಗರಿಕತೆ, ಟೈಗ್ರಿಸ್ ಮತ್ತು ಯುಫ್ರಟಿಸ್ ನದಿಗಳ ಮಧ್ಯೆ ಮೆಸೊಪಟೋಮಿಯಾ ನಾಗರಿಕತೆ, ಚೀನಾದ ಹುವಾಂಗ್ಹೋ ನದಿಯ ತೀರದಲ್ಲಿ ಚೀನಾದ ನಾಗರಿಕತೆ, ಅಷ್ಟೇ ಏಕೆ ಭಾರತದಲ್ಲಿಯೂ ಕೂಡ ಸಿಂಧೂ ನದಿ ತೀರದಲ್ಲಿ ಹರಪ್ಪ ನಾಗರಿಕತೆ ಅಭಿವೃದ್ಧಿಯಾಯಿತೆಂದು ನಮಗೆ ತಿಳಿದು ಬಂದಿದೆ. ಭಾರತದಲ್ಲಿ ಗಂಗಾ, ಯಮುನಾ, ಸರಸ್ವತಿ, ಗೋದಾವರಿ, ಕೃಷ್ಣ, ನರ್ಮದಾ ಮುಂತಾದ ನದಿಗಳು ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಮಹತ್ವವನ್ನು ಹೊಂದಿವೆ. ಈ ನದಿ ತಟಗಳಲ್ಲಿ ಅನೇಕ ನಗರಗಳು, ದೇವಾಲಯಗಳು ಮತ್ತು ಸಂಸ್ಕೃತಿಗಳು ರೂಪುಗೊಂಡಿವೆ. ನದಿಗಳು ಭಾರತದ ಆರ್ಥಿಕತೆ, ಕೃಷಿ, ಧಾರ್ಮಿಕ ಆಚರಣೆಗಳು ಹಾಗೂ ಜೀವನ ಶೈಲಿಯ ಅಡಿಪಾಯವಾಗಿವೆ. ಭಾರತದ ದಕ್ಷಿಣ ಭಾಗದಲ್ಲಿರೋ ನಮ್ಮ ಕರ್ನಾಟಕ ರಾಜ್ಯ ನದಿಗಳ ನಾಡು ಅಂತ ಖ್ಯಾತವಾಗಿದೆ. ಈ ರಾಜ್ಯದ ಭೂಪರಿಸರ, ಹವಾಮಾನ ಮತ್ತು ಜೀವಜಾಲದ ವೈವಿಧ್ಯತೆ ಎಲ್ಲವೂ ನದಿಗಳ ಸಹಾಯದಿಂದಲೇ ಅಭಿವೃದ್ಧಿ ಪಡೆದಿವೆ ಅಂತ ನಾವು ಹೇಳ್ಬೋದು. ನದಿಗಳು ಕೃಷಿ, ಕೈಗಾರಿಕೆ, ಕುಡಿಯುವ ನೀರಿನ ಪೂರೈಕೆ, ವಿದ್ಯುತ್ ಉತ್ಪಾದನೆ ಅಷ್ಟೇ ಏಕೆ ಸಂಸ್ಕೃತಿಯ ಬೆಳವಣಿಗೆಗೆ ಕೂಡ ಮಹತ್ವದ ಕೊಡುಗೆಯನ್ನು ನೀಡಿವೆ. ಕರ್ನಾಟಕದ ನದಿಗಳು ಮುಖ್ಯವಾಗಿ ಎರಡು ಭಾಗಗಳಲ್ಲಿ ಹರಿತವೆ. ಒಂದು ಭಾಗದ ನದಿಗಳು ಪೂರ್ವಾಭಿಮುಖವಾಗಿ ಬಂಗಾಳ ಕೊಲ್ಲಿಯನ್ನು ಸೇರಿದರೆ, ಮತ್ತೊಂದು ಭಾಗದ ನದಿಗಳು ಪಶ್ಚಿಮಾಭಿಮುಖವಾಗಿ ಅರಬ್ಬಿ ಸಮುದ್ರದಲ್ಲಿ ಸೇರ್ತವೆ. ಕಾವೇರಿ ನದಿ ಕರ್ನಾಟಕದ ಅತಿ ಪ್ರಮುಖ ನದಿಗಳಲ್ಲಿ ಇದು ಒಂದು. ಕೊಡಗು ಜಿಲ್ಲೆಯ ತಲಕಾವೇರಿಯಲ್ಲಿ ಹುಟ್ಟಿ ಕರ್ನಾಟಕ ಮತ್ತು ತಮಿಳುನಾಡಿನಲ್ಲಿ ಹರಿದು ಬಂಗಾಳ ಕೊಲ್ಲಿಯನ್ನು ಸೇರುತ್ತೆ. ಇದನ್ನು ದಕ್ಷಿಣ ಗಂಗೆ ಅಂತ ಕೂಡ ಕರೀತಾರೆ. ಹೇಮಾವತಿ, ಕಬಿನಿ, ಲಕ್ಷ್ಮಣತೀರ್ಥ, ಶಿಂಷಾ, ಅರ್ಕಾವತಿ, ಹಾರಂಗಿ ಇವುಗಳು ಕಾವೇರಿ ನದಿಯ ಉಪನದಿಗಳು ಎನಿಸಿವೆ. ಇನ್ನು ಈ ಕಾವೇರಿ ಜಲಾನಯನ ಪ್ರದೇಶವು ಸುಮಾರು 81,155 ಚದರ ಕಿಲೋಮೀಟರ್ನಷ್ಟು ವಿಸ್ತಾರವಾಗಿದೆ. ಕರ್ನಾಟಕ ಮತ್ತು ತಮಿಳುನಾಡು ರಾಜ್ಯದಲ್ಲಿ ಒಟ್ಟು 18 ಲಕ್ಷ ಹೆಕ್ಟೇರ್ ಅಂದರೆ 45 ಲಕ್ಷ ಎಕರೆ ಪ್ರದೇಶದಷ್ಟು ಭೂಮಿಗೆ ಈ ಕಾವೇರಿ ನೀರನ್ನು ಒದಗಿಸ್ತಾಳೆ. ಕರ್ನಾಟಕದಲ್ಲಿ ಕಾವೇರಿ ನದಿಗೆ ಹಲವಾರು ಅಣೆಕಟ್ಟುಗಳನ್ನು ನಿರ್ಮಿಸಲಾಗಿದೆ. ಅವುಗಳಲ್ಲಿ ಪ್ರಮುಖವು ಎಂದರೆ ಕೃಷ್ಣರಾಜಸಾಗರ ಮತ್ತು ಹೇಮಾವತಿ ಅಣೆಕಟ್ಟುಗಳು. ಈ ನದಿ ಕೃಷಿಗೆ ತುಂಬಾ ಪ್ರಯೋಜನಕಾರಿಯಾಗಿದೆ ಮತ್ತು ಕಾವೇರಿಯು ಜಲವಿದ್ಯುತ್ ಉತ್ಪಾದನೆಗೂ ಕೂಡ ಸಹಾಯ ಮಾಡ್ತದೆ. ಕೃಷ್ಣರಾಜಸಾಗರ ಅಣೆಕಟ್ಟು ಮೈಸೂರು ಮತ್ತು ಮಂಡ್ಯ ಜಿಲ್ಲೆಗಳ ಜೀವನದಿಯಾಗಿರುವ ಕಾವೇರಿಗೆ ಕಟ್ಟಲಾದ ಒಂದು ಭವ್ಯವಾದ ಜಲಾಶಯವಿದು. ಮೈಸೂರು ಸಂಸ್ಥಾನದ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಆಳ್ವಿಕೆಯ ಕಾಲದಲ್ಲಿ ನಿರ್ಮಾಣವಾದ ಈ ಅಣೆಕಟ್ಟು 8,600 ಅಡಿ ಅಂದರೆ ಸುಮಾರು 2.6 ಕಿಲೋಮೀಟರ್ನಷ್ಟು ಉದ್ದ ಹಾಗೂ 140 ಅಡಿ ಅಂದರೆ 40 ಮೀಟರ್ನಷ್ಟು ಎತ್ತರ ಇದ್ದು, ಭಾರತದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಸ್ವಯಂಚಾಲಿತ ಸ್ಲೂಸ್ ಗೇಟ್ಗಳನ್ನು ಉಪಯೋಗಿಸಿದ ಅಣೆಕಟ್ಟುಗಳಲ್ಲಿ ಇದು ಒಂದು. ಈ ಅಣೆಕಟ್ಟಿನ ಮುಖ್ಯ ಉದ್ದೇಶಗಳು ನೀರಾವರಿ ಮತ್ತು ನೀರು ಸರಬರಾಜಾಗಿದೆ. ಸುಮಾರು 49 TMC ಅಂದರೆ 138 ಟ್ರಿಲಿಯನ್ ಲೀಟರ್ ನಷ್ಟು ಬೃಹತ್ ಪ್ರಮಾಣದ ನೀರು ಇಲ್ಲಿ ಸಂಗ್ರಹಗೊಳ್ಳೋದಕ್ಕೆ ಸಾಧ್ಯ ಇದ್ದು, 2.4 ಲಕ್ಷ ಹೆಕ್ಟೇರ್ ಅಂದರೆ ಸುಮಾರು 6 ಲಕ್ಷ ಎಕರೆ ಭೂಮಿಗೆ ಕೃಷ್ಣರಾಜಸಾಗರ ಅಣೆಕಟ್ಟು ನೀರನ್ನು ಒದಗಿಸಬಲ್ಲದು. ಈ ಅಣೆಕಟ್ಟಿನ ನಿರ್ಮಾಣದಿಂದಾಗಿ ಹೊಸದಾಗಿ ರೂಪುಗೊಂಡ ಬೃಂದಾವನ ಉದ್ಯಾನವನವು ಇಂದು ಪ್ರಪಂಚದಾದ್ಯಂತ ಪ್ರವಾಸಿಗರನ್ನು ಆಕರ್ಷಿಸ್ತಾ ಇದೆ. ಅಲ್ಲಿರುವಂಥ ಸಂಗೀತ ಕಾರಂಜಿಗಳು, ಹೂವಿನ ಹಾಸಿಗೆಗಳು, ದೋಣಿ ಸವಾರಿಯಂತಹ ವಿಶೇಷ ಆಕರ್ಷಣೆಗಳು ಇಲ್ಲಿ ಕಾಣಸಿಗುತ್ತವೆ. ಸಂಜೆಯ ಸಮಯದಲ್ಲಿ ವಿದ್ಯುತ್ ದೀಪಗಳಿಂದ ಅಲಂಕೃತವಾಗಿ ಈ ದೃಶ್ಯವು ನಮ್ಮ ಕಣ್ಮನವನ್ನು ಸೆಳೆಯುತ್ತದೆ. ಕೃಷ್ಣರಾಜಸಾಗರ ಅಣೆಕಟ್ಟು ಮತ್ತು ಬೃಂದಾವನ ಉದ್ಯಾನವನವು ಕರ್ನಾಟಕದ ಪ್ರವಾಸೋದ್ಯಮಕ್ಕೆ ಕಾವೇರಿ ನದಿಯಿಂದ ಕೊಡಮಾಡಿದ ಒಂದು ದೊಡ್ಡ ಕೊಡುಗೆಯಾಗಿದೆ ಎಂದರೆ ತಪ್ಪಾಗಲಾರದು. ಕೆಆರ್ಎಸ್ ಜಲಾಶಯದ ಹಿನ್ನೀರು ಸುಮಾರು 40 ಕಿಲೋಮೀಟರ್ ಉದ್ದ ಹಾಗೂ 8 ಕಿಲೋಮೀಟರ್ ಅಗಲವಾಗಿ ಹರಡಿ ಅನೇಕ ಪಕ್ಷಿಗಳು ಮತ್ತು ಜಲಚರಗಳಿಗೆ ತಾಣವಾಗುತ್ತೆ. ಈ ಭಾಗದ ಅಂತರ್ಜಲ ಅಭಿವೃದ್ಧಿಗೂ ಕೂಡ ಕಾವೇರಿಯ ಹಿನ್ನೀರು ಕಾರಣವಾಗುತ್ತೆ. ಇನ್ನು ಹೇಮಾವತಿ ಅಣೆಕಟ್ಟು ಕರ್ನಾಟಕ ರಾಜ್ಯದ ಹಾಸನ ಜಿಲ್ಲೆಯ ಗೊರೂರು ಸಮೀಪದಲ್ಲಿರುವ ಒಂದು ಪ್ರಮುಖ ಜಲಾಶಯವೇ ಈ ಹೇಮಾವತಿ ಅಣೆಕಟ್ಟು. ಇದನ್ನು ಕಾವೇರಿ ನದಿಯ ಪ್ರಮುಖ ಉಪನದಿಯಾದ ಹೇಮಾವತಿ ನದಿಗೆ ನಮಗೆ ತಿಳಿದಿರುವಂತೆ 1979ರಲ್ಲಿಯೇ ನಿರ್ಮಿಸಲಾಗಿತ್ತು. ಅಣೆಕಟ್ಟಿನ ಒಟ್ಟು ಉದ್ದ ಸುಮಾರು 4692 ಮೀಟರ್ ಇದ್ದು 58.5 ಮೀಟರ್ನಷ್ಟು ಈ ಅಣೆಕಟ್ಟು ಎತ್ತರವಾಗಿದೆ. ಈ ಅಣೆಕಟ್ಟಿನ ಮುಖ್ಯ ಉದ್ದೇಶಗಳು ನೀರಾವರಿ ಮತ್ತು ಕುಡಿಯುವ ನೀರಿನ ಸರಬರಾಜು ಅಂತ ಆಗಿದೆ. ಮತ್ತು ಈ ಅಣೆಕಟ್ಟಿನಲ್ಲಿ 37 TMC ನೀರು, ಅಂದರೆ ಸರಿಸುಮಾರು 1047 ಬಿಲಿಯನ್ ಲೀಟರ್ನಷ್ಟು ಬೃಹತ್ ನೀರು ಶೇಖರಣೆಯ ಸಾಮರ್ಥ್ಯ ಇದ್ದು, ಹಾಸನ, ಮಂಡ್ಯ, ತುಮಕೂರು ಜಿಲ್ಲೆಗಳ 2 ಲಕ್ಷ ಹೆಕ್ಟೇರ್, ಅಂದರೆ ಸುಮಾರು 4,94,000 ಲಕ್ಷ ಎಕರೆ ಪ್ರದೇಶಕ್ಕೆ ಈ ಹೇಮಾವತಿ ಅಣೆಕಟ್ಟಿನ ನೀರು ಒದಗುತ್ತದೆ. ಅಣೆಕಟ್ಟಿನ ಸಮೀಪದಲ್ಲಿರುವ ಉದ್ಯಾನವನವು ಇತ್ತೀಚೆಗೆ ಪ್ರವಾಸಿಗರನ್ನು ಸಹ ಆಕರ್ಷಿಸುವ ತಾಣವಾಗಿದೆ. ಹೇಮಾವತಿ ಅಣೆಕಟ್ಟಿನ ಹಿನ್ನೀರು ಸಹ ಪ್ರಮುಖವಾಗಿ ಹಾಸನ, ಮಂಡ್ಯ ಮತ್ತು ತುಮಕೂರು ಜಿಲ್ಲೆಯ ಅನೇಕ ಭಾಗಗಳಿಗೆ ಪ್ರಯೋಜನ ನೀಡುತ್ತೆ. ಹಾಸನ ಜಿಲ್ಲೆಯ ಅರಸೀಕೆರೆ, ಚನ್ನರಾಯಪಟ್ಟಣ, ಹೊಳೆನರಸೀಪುರ ಮತ್ತು ಬೇಲೂರು ತಾಲೂಕುಗಳ ಕೆರೆಗಳು ಮತ್ತು ಕೃಷಿ ಭೂಮಿಗಳಿಗೆ ಹೇಮಾವತಿ ಅಣೆಕಟ್ಟಿನ ಹಿನ್ನೀರು ಬಹು ಉಪಯೋಗಿಯಾಗಿದೆ. ಮಂಡ್ಯ ಜಿಲ್ಲೆಯ ಕೃಷ್ಣರಾಜಪೇಟೆ ಹಾಗೂ ಪಾಂಡವಪುರ ತಾಲೂಕುಗಳಿಗೂ ಸಹ ಹೇಮಾವತಿ ನೀರನ್ನು ಬಳಸಿಕೊಳ್ಳಲಾಗುತ್ತದೆ. ಇನ್ನು ಕಬಿನಿ ನದಿ ಕಾವೇರಿಯ ಮತ್ತೊಂದು ಉಪನದಿಯಾಗಿದೆ. ಈ ನದಿಗೆ 20 TMC ನೀರು ಸಂಗ್ರಹದ ಸಾಮರ್ಥ್ಯ ಹೊಂದಿರುವ ಜಲಾಶಯವಿದ್ದು, ಮೈಸೂರು ಜಿಲ್ಲೆಯ HD ಕೋಟೆ ತಾಲೂಕಿನಲ್ಲಿ 1974ರಲ್ಲಿ ಈ ಕಬಿನಿ ನದಿಗೆ ಒಂದು ಜಲಾಶಯವನ್ನು ನಿರ್ಮಿಸಲಾಯಿತು. ಈ ಜಲಾಶಯದ ಮುಖ್ಯ ಉದ್ದೇಶ ಮತ್ತೆ ನೀರಾವರಿ ಮತ್ತು ಕುಡಿಯುವ ನೀರಿನ ಸರಬರಾಜೇ ಆಗಿದೆ. ಈ ಕಬಿನಿ ಜಲಾಶಯದ ಹಿನ್ನೀರು ದಟ್ಟವಾದ ಅರಣ್ಯದಿಂದ ಆವೃತವಾಗಿದ್ದು, ಇದು ಅನೇಕ ವನ್ಯಜೀವಿಗಳಿಗೆ ಉತ್ತಮ ಆವಾಸ ಸ್ಥಾನವಾಗಿದೆ. ನಮಗೆಲ್ಲ ತಿಳಿದಿರುವಂತೆ ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನವೂ ಸಹ ಕಬಿನಿ ಜಲಾಶಯದ ದಡದಲ್ಲಿಯೇ ಇದೆ. ಇನ್ನು ಹಾರಂಗಿ ಜಲಾಶಯ, ಇದು ಕೊಡಗು ಜಿಲ್ಲೆಯ ಕುಶಾಲನಗರದ ಬಳಿ ಹಾರಂಗಿ ನದಿಗೆ ಅಡ್ಡವಾಗಿ ಕಟ್ಟಲಾಗಿರುವ ಒಂದು ಪ್ರಮುಖ ಅಣೆಕಟ್ಟು. ಇದು ಕಾವೇರಿ ನದಿಯ ಉಪನದಿಯೂ ಆಗಿದೆ. ಈ ಅಣೆಕಟ್ಟಿನಿಂದ ಕೊಡಗು ಮತ್ತು ಹಾಸನ ಜಿಲ್ಲೆಗಳ ಸುಮಾರು 1.6 ಲಕ್ಷ ಎಕರೆ ಜಮೀನಿಗೆ ನೀರಾವರಿ ಸೌಲಭ್ಯ ದೊರೆಯುತ್ತಿದೆ ಎನ್ನುವುದು ಸಂತೋಷದ ವಿಷಯ. ಇನ್ನು ಲಕ್ಷ್ಮಣ ತೀರ್ಥ ನದಿ ಕರ್ನಾಟಕದ ಕೊಡಗು ಜಿಲ್ಲೆಯ ಬ್ರಹ್ಮಗಿರಿ ಬೆಟ್ಟಗಳಲ್ಲಿ ಹುಟ್ಟುತ್ತೆ. ಇದು ಸುಮಾರು 180 ಕಿಲೋಮೀಟರ್ ಉದ್ದಕ್ಕೆ ಹರಿದು ಮೈಸೂರು ಜಿಲ್ಲೆಯ ಹುಣಸೂರು ಮತ್ತು ಕೆಆರ್ ನಗರ ತಾಲೂಕುಗಳಲ್ಲಿ ಹರಿದು ಮುಂದೆ ಕೃಷ್ಣರಾಜಸಾಗರ ಜಲಾಶಯದಲ್ಲಿ ಕಾವೇರಿಯನ್ನು ಸೇರುತ್ತೆ. ಶಿಂಷಾ ನದಿಯು ಮತ್ತೊಂದು ಕಾವೇರಿ ನದಿಯ ಉಪನದಿಯಾಗಿದ್ದು ಕರ್ನಾಟಕದ ತುಮಕೂರು ಜಿಲ್ಲೆಯ ದೇವರಾಯನದುರ್ಗ ಬೆಟ್ಟಗಳಲ್ಲಿ ಹುಟ್ಟಿ ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನಲ್ಲಿ ಶಿಂಷಾ ಜಲಪಾತವನ್ನು ಸೃಷ್ಟಿಸುತ್ತೆ. ಮಾರ್ಕೋನಹಳ್ಳಿ ಅಣೆಕಟ್ಟನ್ನು ಇದೇ ಶಿಂಷಾ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಶಿಂಷಾ ಜಲಪಾತವು ಸುಮಾರು ಬೆಂಗಳೂರಿನಿಂದ 125 ಕಿಲೋಮೀಟರ್ ದೂರದಲ್ಲಿದ್ದು ಮಳೆಗಾಲದಲ್ಲಿ ಈ ಜಲಪಾತ ಭೋರ್ಗರೆಯುತ್ತಾ ಅತ್ಯಾಕರ್ಷಕವಾಗಿ ಕಂಡು ಅನೇಕ ಪ್ರವಾಸಿಗರನ್ನ ತನ್ನೆಡೆಗೆ ಆಕರ್ಷಿಸುತ್ತೆ. ಅರ್ಕಾವತಿ ನದಿಯು ಕರ್ನಾಟಕದ ನಂದಿ ಬೆಟ್ಟದಲ್ಲಿ ಹುಟ್ಟಿ ಬೆಂಗಳೂರು ಗ್ರಾಮೀಣ, ರಾಮನಗರ ಮತ್ತು ಕೋಲಾರ ಜಿಲ್ಲೆಗಳ ಮೂಲಕ ಹರಿದು ಕನಕಪುರದ ಬಳಿ ಕಾವೇರಿ ನದಿಯನ್ನು ಸೇರುತ್ತೆ. ಈ ನದಿ ಸುಮಾರು 161 ಕಿಲೋಮೀಟರ್ ದೂರ ಸಾಗಿ ಬೆಂಗಳೂರು ನಗರಕ್ಕೆ ಪ್ರಮುಖ ಜಲಮೂಲವೂ ಆಗಿತ್ತು. ಆದರೆ ಇತ್ತೀಚಿನ ಪರಿಸರ ಮಾಲಿನ್ಯದ ಕೊರತೆಯಿಂದಾಗಿ ಈ ನದಿ ಈಗ ಬತ್ತಿ ಹೋಗುವ ಅಂಚಿನಲ್ಲಿದೆ. ಇದು ಕಾವೇರಿ ಮತ್ತು ಅದರ ಉಪನದಿಗಳ ಒಂದು ಸಂಕ್ಷಿಪ್ತ ಮಾಹಿತಿಯಾಗಿತ್ತು. ಇನ್ನು ಮತ್ತೊಂದು ನಮ್ಮ ನಾಡಿನ ಜೀವನದಿ ಅಂದರೆ ಅದು ಕೃಷ್ಣಾ ನದಿ. ನಮ್ಮ ಕನ್ನಡ ನಾಡಿನ ಹೆಮ್ಮೆಯ ನದಿ ಇದಾಗಿದೆ. ತುಂಗಭದ್ರಾ, ಘಟಪ್ರಭಾ, ಮಲಪ್ರಭಾ ಮತ್ತು ಭೀಮಾ ನದಿಗಳು ಕೃಷ್ಣಾ ನದಿಯ ಉಪನದಿಗಳಾಗಿವೆ. ಕೃಷ್ಣಾ ನದಿ ಭಾರತದ ಎರಡನೇ ಅತಿದೊಡ್ಡ ನದಿಯಾಗಿದೆ. ಇದು ಮಹಾರಾಷ್ಟ್ರದ ಮಹಾಬಲೇಶ್ವರದ ಬಳಿ ಹುಟ್ಟುತ್ತೆ ಮತ್ತು ಬಂಗಾಳ ಕೊಲ್ಲಿಯನ್ನ ಕೊನೆಗೆ ಸೇರುತ್ತೆ. ಕರ್ನಾಟಕದಲ್ಲಿ ಇದು ಸುಮಾರು 483 ಕಿಲೋಮೀಟರ್ನಷ್ಟು ದೂರ ಹರಿಯುತ್ತೆ. ಕೃಷ್ಣಾ ನದಿಗೆ ಅಡ್ಡಲಾಗಿ ಹಲವಾರು ಜಲಾಶಯಗಳನ್ನು ನಿರ್ಮಿಸಲಾಗಿದೆ. ಕರ್ನಾಟಕದಲ್ಲಿರುವ ಆಲಮಟ್ಟಿ ಜಲಾಶಯ ಹಾಗೂ ಬಸವಸಾಗರ ಜಲಾಶಯಗಳು ಪ್ರಮುಖವಾದರೆ, ಆಂಧ್ರ ಪ್ರದೇಶದಲ್ಲಿಯೂ ಕೂಡ ಕೃಷ್ಣಾ ನದಿಗೆ ಶ್ರೀಶೈಲಂನಲ್ಲಿ ಮತ್ತು ನಾಗಾರ್ಜುನ ಸಾಗರ ಜಲಾಶಯಗಳನ್ನು ಇಲ್ಲಿ ಕಟ್ಟಲಾಗಿದೆ. ತುಂಗಭದ್ರಾ ನದಿ ಕರ್ನಾಟಕದ ಪ್ರಮುಖ ನದಿಗಳಲ್ಲಿ ಒಂದು. ಇದೂ ಸಹ ಕೃಷ್ಣಾ ನದಿಯ ಉಪನದಿಯಾಗಿದೆ. ತುಂಗಾ ಮತ್ತು ಭದ್ರಾ ನದಿಗಳು ಶಿವಮೊಗ್ಗ ಜಿಲ್ಲೆಯ ಕೂಡಲಿಯಲ್ಲಿ ಸೇರಿ ತುಂಗಭದ್ರಾ ನದಿ ಎಂದು ಕರೆಯಲ್ಪಡ್ತವೆ. ಈ ನದಿಯು ಕರ್ನಾಟಕ ಮತ್ತು ಆಂಧ್ರ ಪ್ರದೇಶದ ಭಾಗಗಳಲ್ಲಿ ಹರಿದು ಕರ್ನೂಲು ಬಳಿ ಕೃಷ್ಣಾ ನದಿಯನ್ನು ಸೇರ್ತವೆ. ಈ ನದಿಗೆ ಅಡ್ಡಲಾಗಿ ಹೊಸಪೇಟೆಯಲ್ಲಿ ತುಂಗಭದ್ರಾ ಜಲಾಶಯವನ್ನು ನಿರ್ಮಿಸಲಾಗಿದೆ. ತುಂಗಭದ್ರಾ ಜಲಾಶಯದ ಒಟ್ಟು ಉದ್ದ ಸುಮಾರು 2449 ಮೀಟರ್. ಅಡಿಪಾಯದಿಂದ ಇದರ ಎತ್ತರ 49.5 ಮೀಟರ್. ಈ ಟಿಬಿ ಡ್ಯಾಂನಲ್ಲಿ 101 TMC ಬೃಹತ್ ಪ್ರಮಾಣದ ನೀರನ್ನು ಸಂಗ್ರಹಿಸಬಹುದಾಗಿದೆ. ಇದರ ನಿರ್ಮಾಣ ಕಾರ್ಯ 1949ರಲ್ಲಿ ಪ್ರಾರಂಭವಾಗಿ 1953ರಲ್ಲಿ ಪೂರ್ಣಗೊಂಡಿತು. ಸರ್ ಎಂ ವಿಶ್ವೇಶ್ವರಯ್ಯನವರ ತಂಡವು ಈ ಜಲಾಶಯದ ನಿರ್ಮಾಣದಲ್ಲಿ ಪ್ರಮುಖ ಪಾತ್ರ ವಹಿಸಿ ಇಂದು ಸುಮಾರು 16 ಲಕ್ಷ ಎಕರೆ ಭೂಮಿಗೆ ಟಿಬಿ ಡ್ಯಾಂ ನೀರನ್ನು ಒದಗಿಸ್ತಾ ಇದೆ. ಇದರಲ್ಲಿ ಕರ್ನಾಟಕ, ತೆಲಂಗಾಣ ಮತ್ತು ಆಂಧ್ರಪ್ರದೇಶದ ಜಿಲ್ಲೆಗಳು ಸೇರ್ಕೊಂಡಿವೆ. ಶರಾವತಿ ನದಿ ಕರ್ನಾಟಕದ ಪಶ್ಚಿಮ ಘಟ್ಟದಲ್ಲಿ ಹುಟ್ಟಿ ಪಶ್ಚಿಮಕ್ಕೆ ಹರಿದು ಅರಬ್ಬಿ ಸಮುದ್ರವನ್ನು ಸೇರುತ್ತೆ. ಇದು ಜಗತ್ಪ್ರಸಿದ್ಧವಾದ ಜೋಗ್ ಜಲಪಾತವನ್ನು ಹೊಂದಿದೆ. ಶರಾವತಿಗೆ ಅಡ್ಡಲಾಗಿ ಕಟ್ಟಿರುವ ಲಿಂಗನಮಕ್ಕಿ, ತಲಕಳಲೆ ಮತ್ತು ಗೇರುಸೊಪ್ಪ ಅಣೆಕಟ್ಟುಗಳ ಮೂಲಕ ವಿದ್ಯುತ್ ಉತ್ಪಾದನೆಯನ್ನು ಸಹ ಹೇರಳವಾಗಿ ಮಾಡಲಾಗುತ್ತೆ. ಇನ್ನು ಕಾಳಿ ನದಿ ನಮ್ಮ ನಾಡಿನ ಮತ್ತೊಂದು ಜೀವನದಿ. ಉತ್ತರ ಕನ್ನಡ ಜಿಲ್ಲೆಯ ದಿಗ್ಗಿಘಾಟ್ನಲ್ಲಿ ಹುಟ್ಟಿ ಪಶ್ಚಿಮಕ್ಕೆ ಹರಿದು ಅರಬ್ಬಿ ಸಮುದ್ರವನ್ನು ಈ ಕಾಳಿ ನದಿ ಸೇರುತ್ತೆ. ಇದಕ್ಕೆ ಅಡ್ಡಲಾಗಿ ಸೂಪ, ನಾಗಜರಿ, ಕೊಡಸಳ್ಳಿ ಹಾಗೂ ಕದ್ರಾ ಅಣೆಕಟ್ಟುಗಳನ್ನು ಕಟ್ಟಿ ಅಲ್ಲಿ ಮಹತ್ತರವಾದ ವಿದ್ಯುತ್ ಯೋಜನೆಗೆ ಮುಂದಾಗಿದ್ದಾರೆ. ನೇತ್ರಾವತಿ ನದಿ ದಕ್ಷಿಣ ಕನ್ನಡ ಜಿಲ್ಲೆಯ ಸಂಸೆಯಲ್ಲಿ ಹುಟ್ಟಿ 160 ಕಿಲೋಮೀಟರ್ ಪಶ್ಚಿಮಕ್ಕೆ ಹರಿದು ಅರಬ್ಬಿ ಸಮುದ್ರವನ್ನು ಈ ನೇತ್ರಾವತಿ ಸೇರುತ್ತೆ. ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಮುಖ ನದಿ ಇದಾಗಿದ್ದು ಬಂಟ್ವಾಳ, ಮಂಗಳೂರು ಮತ್ತು ಇತರ ನಗರಗಳಿಗೆ ಹಾಗೂ ಗ್ರಾಮಗಳಿಗೆ ನೀರನ್ನು ಒದಗಿಸುತ್ತೆ. ಹೀಗೆ ಕರ್ನಾಟಕ ರಾಜ್ಯದಲ್ಲಿ 20ಕ್ಕೂ ಹೆಚ್ಚು ನದಿಗಳು ಉದ್ದಗಲಕ್ಕೆ ಹರಿದು ನಿಜಾರ್ಥದಲ್ಲಿ ಅವು ಈ ನಾಡಿನ ಜೀವನದಿಗಳೇ ಆಗಿವೆ. ಕುಡಿಯಲು, ಗೃಹೋಪಯೋಗಕ್ಕೆ, ಕೈಗಾರಿಕೆಗಳಿಗೆ, ಕೃಷಿಗೆ, ಜಲವಿದ್ಯುತ್ ಉತ್ಪಾದನೆಗೆ, ಮೀನುಗಾರಿಕೆಗೆ ಅಷ್ಟೇ ಅಲ್ಲದೆ ಅಸಂಖ್ಯಾತ ಜಲಚರಗಳಿಗೆ ಮತ್ತು ಪಕ್ಷಿ ಸಂಕುಲಕ್ಕೆ ಮೂಲ ಆಸರೆ ಈ ನದಿಗಳೇ. ಅಂತರ್ಜಲ ಹೆಚ್ಚಲು ನದಿಗಳ ಇರುವಿಕೆ ಅತ್ಯಂತ ಅವಶ್ಯಕ. ಪ್ರವಾಸೋದ್ಯಮದ ಪ್ರಮುಖ ಆಕರ್ಷಣೆಯಾಗಿರುವ ವನ್ಯಜೀವಿಗಳು, ಪಕ್ಷಿಗಳು, ಜಲಚರಗಳು, ಅರಣ್ಯ, ಜಲಪಾತಗಳು, ಜಲಾಶಯಗಳು, ರೆಸಾರ್ಟ್ಗಳು ಇವೆಲ್ಲವೂ ಕೂಡ ನದಿಗಳ ಕೊಡುಗೆ ಎಂದೇ ನಾವು ಹೇಳಬೇಕಾಗತ್ತೆ. ಪ್ರವಾಸೋದ್ಯಮವನ್ನೇ ನಂಬಿ ಬದುಕು ಕಟ್ಟಿಕೊಂಡಿರುವ ಲಕ್ಷಾಂತರ ಕುಟುಂಬಗಳಿಗೆ ನದಿಗಳು ಜೀವನಾಡಿಯೇ ಆಗಿವೆ. ಈಗ ನಮ್ಮ ಮುಂದಿರುವ ಸವಾಲೆಂದರೆ ನಮ್ಮ ನದಿಗಳ ಸದ್ಬಳಕೆ ಮತ್ತು ಅವುಗಳು ಮಾಲಿನ್ಯ ಆಗದ ಹಾಗೆ ಪ್ರತಿ ಪ್ರಜೆಗಳು ಜವಾಬ್ದಾರಿಯಿಂದ ನಡೆದುಕೊಳ್ಳುವುದು. ನಾವೆಲ್ಲರೂ ಮನುಜ ಸಂಕುಲದ ಉಗಮ ಮತ್ತು ಏಳಿಗೆಗೆ ಕಾರಣವಾಗಿರುವ ಜೀವನದಿಗಳನ್ನು ಉಳಿಸಿಕೊಳ್ಳುವುದು, ಸದ್ಬಳಕೆ ಮಾಡಿಕೊಳ್ಳುವುದು ಹಾಗೂ ಮುಂದಿನ ಸಂತತಿಗಳಿಗೆ ನದಿಗಳ ನೈರ್ಮಲ್ಯತೆಯ ಅರಿವು ಮೂಡಿಸುವ ಕೈಂಕರ್ಯದಲ್ಲಿ ಭಾಗವಹಿಸಲೇಬೇಕಾದ ಸಮಯ ಈಗ ಬಂದಿದೆ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಇದುವರೆಗೂ ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತು ವಿಶೇಷ ಸರಣಿಯಲ್ಲಿ ಕನ್ನಡ ನಾಡಿನ ಜೀವನದಿಗಳು ಈ ಕುರಿತು ಮಾತನಾಡಿದವರು ಡಾಕ್ಟರ್ ಗುರುಬಸವರಾಜ್ ಯಲಗಚ್ಚಿನ್ನವರು.
ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು, ಕರ್ನಾಟವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು.
ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ. ಕನ್ನಡ ನಾಡು ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ ಇದುವರೆಗೆ ಪ್ರಸಾರವಾಯಿತು.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಈ ಕಾರ್ಯಕ್ರಮದ ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ಕನ್ನಡ ಗೋವಿನ ಓ ಮುದ್ದಿನ ಕರು.
ಕಾರ್ಯಕ್ರಮದ ನಿರ್ವಹಣೆ BV Sridhar.
ಸಹಕಾರ ಶಮಿತಾ ಜೈನ್.
ಕನ್ನಡತನವೊಂದಿದ್ದರೆ ನೀನ್ ಅಮ್ಮಗೆ ಕಲ್ಪತರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.